ಇಲ್ಲ, ಹಿಂಗೆ ಮೊದಲು ಹೊಂಟ್ರ.
ಈಶ್ವರ ದೇವಸ್ಥಾನದ ಮುಖ್ಯ ದ್ವಾರ.
ಮುಖ್ಯ ದ್ವಾರ ಇದು. ಹಾ.
ಮುಖ್ಯ ದ್ವಾರ, ಸಭಾ ಮಂಟಪ.
ಇದು ಸಭಾ ಮಂಟಪ. ಹಾ ಹಾ.
ಇದು ಅಂದ್ರ ಪಂಚಕೂಟಾತ್ಮಕ ಐದು ಮಂಟಪದ ಅದ.
ಐದು ಮಂಟಪ ಅದಾವ್ರಿ. ಸ್ವಲ್ಪ ಸನಿ ಹಿಡಿದು ಮತ್ತೆ.
ಒಳಗಿಂದ ಏನು ಮಂದಿರ ಅದಲ್ರಿ ಒಳಗಡೆ, ಅದು ತ್ರಿಕೂಟಾತ್ಮಕ ಮಂದಿರ, ಅಂದ್ರೆ ಒಂದ್ ಮೂರು ಮಂಟಪದು.
ಹಾ ಹಾ.
ಇದು ಪಂಚಕೂಟಾತ್ಮಕ ಐದು ಮಂಟಪ.
ಹಾ ಹಾ. ಇದು ಹೌದ್ರಿ.
ಇಲ್ಲಿಂದ ಪ್ರವೇಶ ಒಳಗ. ಇಲ್ಲಿಂದ ಸಂಗಮನಾಥನ ದರ್ಶನಕ್ಕೆ ಹೋಗುವಾಗ ಇಲ್ಲಿಂದ ಈ ನಂದಿಯಿಂದ ಒಳಗ ದರ್ಶನ ಪ್ರವೇಶ.
ಹಾ. ಒಳಗ ದರ್ಶನಕ್ಕೆ ಹೋಗ್ಬೇಕು. ಬರ್ರಿ ಒಳಗೆ. ಗುರುಗಳ. ಅದು ಲಿಂಗ ಸುತ್ತ ಹೊಡ್ಕೊಂಡೆ ಇಲ್ಲ, ಲಿಂಗ ಸುತ್ತ ಹೊಡ್ಕೊಂಡು ಆ ಗುಡಿ.
ಎಷ್ಟು ಕಂಬ ಅವ್ರಿ ಇವು?
ಇವ್ರಿ ಎತ್ತವ್ರಿ.
ಹಾ, ಎಷ್ಟು ಕಂಬ ಅವ್ರಿ ನೋಡ್ರಿ, ಕೆತ್ತನೆ ಹ್ಯಾಂಗ್ ಮಾಡಿದ್ದಾರೆ ಇದನ್ನ.
ಹಾ,
ಅವ್ರು ಏನು ಸನಿನ ಎಲ್ಲಾನು. ವೀಕ್ಷಕರು, ಇವು ಇಪ್ಪತ್ತೆಂಟು ಕಂಬಗಳವ. ಇವುಗಳ ಕೆತ್ತನೆಗಳು ಹ್ಯಾಂಗ್ ಮಾಡಿದ್ದಾರೆ ಅಂದ್ರೆ ಸ್ಟೀಲ್ ಒಳಗೆ ಇವು ಕಲ್ಲು ಎಲ್ಲ. ಬಟ್ ಇಲ್ಲಿ ನೋಡಿ, ಇದು ಕಬ್ಬಿಣದೊಳಗೆ ಮಾಡಿದಾಗ ಸ್ಟೀಲ್ ಒಳಗೆ ಮಾಡಿದ್ರು, ಬಟ್ ಕಲ್ಲು ಪಾಲಿಶ್ ಹ್ಯಾಂಗ್ ಮಾಡಿದ್ದಾರೆ ನೋಡ್ರಿ ಇವೆಲ್ಲ ಆಗಿನ ಕಾಲದೊಳಗೆ. ಈಗ ಬರುದಿಲ್ಲ ಅದನ್ನ. ಇಂಥವು ಇಪ್ಪತ್ತೆಂಟು ಕಂಬಗಳಿವೆ. ಬಾಯಿ ಕಡೆ ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಏನ್ ಯಾವ ಕಲ್ಲು ಅಂತಾರೆ ಇದಕ್ಕ?
ಬೆಸಾಲ್ಟ್ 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 ಅಂತಾರೆ, ಬೆಸಾಲ್ಟ್.
ಬೆಸಾಲ್ಟ್.
ಹಾ, ಹಾರ್ಡ್ ಹಾರ್ಡ್ ಬೆಸಾಲ್ಟ್, ಕಲ್ಲಿನೊಳಗೆ ಬೆಸಾಲ್ಟ್,
ಇದು ಕಲ್ಲೊಳಗೆ ಹಾರ್ಡ್ ಕಲ್ಲಿನೊಳಗೆ ಮಾಡಿದ್ದಿದು.
ಹಾ
ಹೆಂಗ ಅಂಟಿಸ್ಯಾರ ಹೆಂಗ್ರಿ ಇದನ್ನ?
ಹಾ, ಇದು ಏನ್ ಮಾಡ್ರ ಸರ್, ಗರ್ಭ ಸಿಂಗ್ ಡಬ್ ಇಟ್ಟಲ್ಲ, ಇಟ್ಟು ಮ್ಯಾಲ ಕಲ್ಲು ಇಟ್ಟ.
ಹಾ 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 ಕೆತ್ತಿ ಹಿಂಗ ಉಲ್ಟಾ ಇಟ್ಟಿಗೆ ಈ ತರ ಅವರು ಪ್ಯಾಚ್ ಮಾಡಿದ್ದಾರೆ ಇದನ್ನ ನೋಡ್ರಿ.
ಹಾ,
ಇವೆಲ್ಲ ಇವು ಬರ್ತಿದ್ರಲ್ಲ ಮರಾಠಿ ಒಳಗ ಶಾಸನಗಳು.
ಈಗ ಇಲ್ಲಿ ಅಲ್ರಿ,
ಹಾ, ಇದು ಇದು ಶಿವಲಿಂಗ ಇದು.
ಇಲ್ಲಿ
ಹಾ, ಇದು ಬಸವಣ್ಣನ ಮೂರ್ತಿ ಇದು. ಬರ್ರಿ ಸರ್ ಒಳಗ ಹೋಗೋಣ.
ಚಾಲುಕ್ಯರದ ಗುಡಿ ಕಟ್ಟ ಪದ್ಧತಿ ಇದ್ದು
ಹಾ, ಚಾಲುಕ್ಯ ಸ್ಟೈಲ್ ಒಳಗ್ರಿ ಇದು.
ಸ್ಟೈಲ್ ಒಳಗ ತ್ರಿಕೂಟ ಅದ ಮೂರು ಮೂರು ಕೂಟ, ಐದು ಕೂಟ.
ಹಾ ಹಾ, ಇದೊಂದು ಲಿಂಗ.
ಹಾ, ಈಚಿಗೊಂದ್ ಲಿಂಗ, ಈಚಿಗೊಂದ್ ಲಿಂಗ, ಹಾ, ಐದು ಲಿಂಗ ಇತ್ತು.
ಹಾ, ಎರಡು ಲಿಂಗ, ಲಿಂಗ ಇತ್ತನ್ರಿ ಒಟ್ಟು ಐದು ಲಿಂಗ ಇದ್ದು.
ಹಾ, ಐದು ಲಿಂಗ.
ಆಯ್ತಾ ಆಯ್ತಾ ಆಯ್ತು.
ಹಾ,
ಹಾ ಹಾ, ಬರ್ರಿ ಒಳಗ.
ಈಗ ನೋಡ್ರಿ, ಮರಾಠಿದೊಂದು ಶಿಲಾನ್ಯಾಸ ಅದ.
ನೀವು ಮಾತಾಡಿದ್ದು ಕೇಳಿಸೋದೇ ಇಲ್ರಿ ಇದು.
ಹಾ, ಇದು ಗಾಡಿ ಆವಾಜ ಕೆಲಸ.
ಹಾ, ಇದು ಏನ್ ಬರ್ದಾರ ಈಗ ಒಳಗ?
ಶಕ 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 ಹಾ, ಇಸ್ವಿ ಸನ ಹೆಂಗಿತ್ತಲ್ರಿ, ಶಕ ಇತ್ತಲ್ರಿ.
ಹಾ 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 ಹಾ, ಶೆಕೆ.
ಹಾ, ಶಕ ನೌಶೆ ಚಾಳಿಸ್ ಅಂದ್ರೆ ಒಂಬತ್ನೂರ ನಲ್ವತ್ತು. ಹಾ, ಕಾಳ ಅಂದ್ರ ಮರಾಠಿ ಇದಾಗ ಹಿಂದೂ ತಿಂಗಳದಾವಲ್ರಿ, ಆ ಚೈತ್ರ, ವೈಶಾಖ, ಆಷಾಢ ಹಿಂಗ ಏನದಾವಲ್ರಿ.
ಹಾ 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 ಹಾ, ಅದು ಎಕ್ಸಾಕ್ಟ್ಲಿ ಮರಾಠಿ ಲಿಪಿ ಏನು ಬೇರೆ ಲಿಪಿ ಇದೆ?
ಮರಾಠಿ ಲಿಪಿ, ದೇವನಾಗರಿ ಮರಾಠಿ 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 ಲಿಪಿ.
ಮರ ದೇವನಾಗರಿ ಮರಾಠಿ. ಹಾ ಹಾ
ಕಾಳಯುಕ್ತ ಸಂವತ್ಸರೆ ಸಂವತ್ಸರೆತು ಕದುಲು ಕಲಿಕಾ ದೇಳ ಪಂಡಿತು ಗದತ ಆಯ್ತಾ ಏಕ್ ಹಜಾರ ನಿಷ್ಕ ಒಂದು ಸಾವಿರ ನಿಷ್ಕ ದಾನ ಕೊಟ್ಟದು ಇದ್ರೊಳಗೆ ಉಲ್ಲೇಖ ಅದ.
ಹಾ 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 ಉಲ್ಲೇಖ ಅದ. ಒಂದು ಸಾವಿರ ಇದು.
ನಿಷ್ಕ ಈಗ ಈಗ ಹೆಂಗ ರೂಪಾಯಿ ಅದಲ್ಲ, ನಿಷ್ಕ ಈ ಮಂದಿರ ಕಟ್ಟಡವಾಗ ಒಂದ್ ಸಾವಿರ ನಿಷ್ಕ ದಾನ ಕೊಟ್ಟದು ಉಲ್ಲೇಖ ಅದ.
ಹಾ, ನಿಶ್ ಹಾ, ಅವಾಗ ನಿಷ್ಕ. ಹಾ ಹಾ, ಉಲ್ಲೇಖ ಅದ ನೋಡ್ರಿ. ಇದು ದೇವನಾಗರಿ ಲಿಪಿ ಒಳಗೆ ಬರೆದಿದ್ದು, ದಾನ ಕೊಟ್ಟವ್ರದ್ದು.
ಗೌರ್ಮೆಂಟ್ ಶಿಲಾಲೇಖ. ಹಾ,
ಶಕ ಎಂಟುನೂರ
ಇದು ಒಂಬತ್ನೂರ ನಲ್ವತ್ತು
ಒಂಬತ್ನೂರ ನಲವತ್ತನೇ ಶಕ.
ಶಕ,
ಅಂದ್ರೆ ಇಸ್ವಿ ಯಾವಾಗಾಗುತ್ತೆ ಸರ್ ಇದು?
ಒಂದ್ ಸಾವಿರ ಹದಿನೆಂಟು ಇಸ್ವಿದಾಗ
ಒಂದು ಸಾವಿರ ಹದಿನೆಂಟನೇ ಇಸ್ವಿ ಒಳಗ ಒಬ್ಬರು ದಾನ ಕೊಟ್ಟಿದ್ದನ್ನ ಇಲ್ಲಿ ಬರ್ದಾರ.
ಅದ್ರೊಳಗ ಮೇಲೆ ಉಲ್ಲೇಖ.
ಹಾ
ಹಾ, ಅದನ್ನು ನಾವು ನಿಮ್ಗೆ ಮರಾಠಿ ದೇವನಾಗರಿ ಮರಾಠಿ ಲಿಪಿ ಒಳಗೆ ಅವಾಗ ಬರ್ದಾರ.
ಹಾ ಇದು ಯಾರ ಕೆಳಗಿಂದ ವಾಚಿತೋ ವಿಜಯ, ಇದು ಏರು ಯಾರು ಓದುತ್ತಾರ ಅವ್ರ ವಿಜಯ ಆಗತ್ತದ ಅಂತೇಳಿ ಬರ್ದು
ಹಾ, ಅದನ್ನ ನೋಡ್ರಿ ಅದನ್ನ. ಹಾ ಹಾ, ಇದನ್ನ ಯಾರು ಓದ್ತಾರ ಅವ್ರ ಜೀವನದಲ್ಲಿ ವಿಜಯ ಆಗ್ತಾರ ಅಂತ ಬರ್ದಾರ.
ಜಯ ಆಗುತ್ತಾರ ಅಂತ ಬರ್ದು.
ನೋಡ್ರಿ, ಬನ್ನಿ ಇಲ್ಲಿ ದರ್ಶನ ತಗೊಳ್ರಿ, ಇದನ್ನು ಓದ್ರಿ, ವಿಜಯ ಆಗ್ರಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ ನಾ. ಬನ್ನಿ ಒಳಗಡೆ ಹೋಗೋಣ.
ಆ
ಹಾ, ಇದೇನ್ರಿ ಇಲ್ಲಿ ಇಲ್ಲಿ ಏನ್ ಮಾಡ್ಯಾರ ಇಲ್ಲಿ ಕೆಳಗ?
ಇದು ಎರಡು ಸ್ಟೆಪ್ದಾಗ ಅದ ರೀ, ಎರಡು ಸ್ಟೆಪ್ದಾಗ.
ಹಾ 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 ಹಾ,
ಇದು ಕೆಲಸ ಹೆಂಗದ್ರಿ? ಕಡಬಡಿತ ಮುಂದೆ ಹೆಂಗದ? ಸುಪೀರಿಯರ್ ಅದ.
ಅದು ಸುಪೀರಿಯರ್ ಅದ ರೀ ಅದು.
ಇದು ಮುಖ್ಯ ಮಂದಿರ ಫೋರ್ಚರ್ ಇದು.
ಹಾ ಹಾ
ಇಲ್ಲಿಗೆ ಎಂಡಿತ್ತು ಪೈಲ.
ಹಾ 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 ಎಕ್ಸ್ ಹಾ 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 ಹಾ
ಇದು ವಾಡಸೋದು, ನಂತರ ಎಕ್ಸ್ಟೆನ್ಷನ್ ಎಕ್ಸ್ಟೆನ್ಷನ್ ಆಗೋದು. ಇದು ಪೈಲ ವಾಡಸೋದು.
ನೌಶೆ ಚಾಳಿಸ್ ದಹಾಶೆ ಅಠರದಾಗ ಇದು ವಾಡಸು
ಒಡಸಿದ್ದದ ರೀ.
ಹಾ,
ಹಾ ಹಾ ಹಾ
ಮೊದಲ ಈಗ ಸರ್ ನಿಮ್ಗೆ ಹೊಳೆದಂಡ ಹೇಳಿದ್ರು ವಿಶ್ವಸನ ಮುನ್ನೂರಿಂದ ಏಳ್ನೂರು ತನ ಇವು ಎರಡು ಕಂಬ, ಇದು ಇಷ್ಟೇ ಮಂಟಪ,
ಹಾ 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 ಹಾ
ಈ ಗುಡಿ
ಇಲ್ಲಿಂದ ಇಷ್ಟೇ ಗುಡಿ.
ಹಾ ಹಾ
ಪೈಲ ಇಸ್ವಿಸನ್ ಮುನ್ನೂರಿಂದ ಏಳ್ನೂರು ತವರಿ.
ಹಾ ಹಾ ಹಾ
ಇಸ್ವಿಸನ್ ನೌಶೆ ಚಾಳಿಸ್ ದಾಶೆ ಅಠರದೊಳಗ ಅದೊಂದು ಕಂಬ ವಾಡಸದ್ರಿ, ಇದೊಂದು
ಹಾ ಹಾ, ಇದೊಂದು ಕಂಬ.
ಇದೊಂದು ಕಂಬ ವಾಡಸ್
ಕಂಬ ವಾಡಸದ್ರು
ಇದು ಶತಮಾನ ಮೂರ್ನೂರನೇ ಶತಮಾನದೊಳಗೆ ಆಗಿದ್ರಿ ಇದು.
ಎಕ್ಸ್ಟೆನ್ಷನ್ ಮಾಡೋದು ಮೂರ್ನೂರ ಏಳ್ನೂರು
ಮೂರ್ನೂರಿಂದ ಏಳ್ನೂರು ತನ.
ಮೂರ್ನೂರಿಂದ ಏಳ್ನೂರನೇ ಶತಮಾನದೊಳಗೆ ಇದು ಒಳಗಿಂದಾಗಿದ್ದು, ಮುಂದಿನ ನಂತರ ಆಗಿದ್ದು.
ಆಗ್ಯದ, ಒಳಗಿಂದ ಆಗ್ಯದ, ನಂತರ ಆಗಿತ್ತು
ಇದು ನಂತರ ಅದು ಇಲ್ಲಿಂದ ಇವೆರಡು ಕಂಬ, ಇದು ಇಲ್ಲಿಂದ ಒಳಗಡೆ ಗುಡಿ, ಇದು ಇಸ್ವಿಸನ್ ಮುನ್ನೂರಿಂದ
ಹಾಂ ಹಾಂ ರೀ. ಹಾಂ
ಏಳ್ನೂರು
ಏಳ್ನೂರು ತನ.
ಹಾಂ
ಇಲ್ಲಿ ಅದು ಚಿನ್ನ ಅದ ಇದು, ಇಲ್ಲಿ ಹಾ ಇಲ್ಲಿ ಚಿನ್ನ
ಹಾಂ, ಅದು ಚಿಹ್ನೆ,
ರಾಷ್ಟ್ರಕೂಟದ ಅದ ಸರ್.
ರಾಷ್ಟ್ರಕೂಟ ಚಿನ್ನ ಅದ.
ಹಾಂ, ಚಿಹ್ನೆ ನೋಡಿ, ರಾಷ್ಟ್ರಕೂಟರು ಚಿಹ್ನ. ಹಾಂ ಹಾಂ, ತೆಳಗದ ನೋಡಿ ರಾಷ್ಟ್ರಕೂಟರು ಚಿಹ್ನೆ.
ಹಾ ಈಗ ಅರೆಗೆ ಇಲ್ಲಿ ಕೆಳಗೆ. ಹಾ
ಏನದ್ರಿ ಚಿಹ್ನೆ ಸರ್?
ಹಿಂಗ ಬಿ ಎಂಟವರಿ, ಹಿಂಗ ಬಿ ಎಂಟವು ಅರವತ್ನಾಲ್ಕು ಏನಾದ್ರೂ ಇದು ಆಗುತ್ತೆ ರಾಷ್ಟ್ರಕೂಟದಾಗ.
ಹಾಂ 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 ಓಹೋ ಹೋ ಹೋ ಅವರು.
ಆಳಗ ಆಟ ಆಡ್ತಿರ ಸರ್ ಇದು. ಹಾ ಹಾ,
ಇಲ್ಲಿಂದ ಒಳಗಡೆ ರೀ ಇದು ಕನ್ನಡ ಶಿಲಾಲೇಖ ಅಕ್ಷರ ಕನ್ನಡದೊಳಗ ಅದ ರೀ.
ಹಾಂ, ಇಲ್ಲಿಂದ ಒಳಗಡೆ.
ಹಾ ಇಲ್ಲಿ ಒಳಗಡೆ,
ಹಾಂ, ಈ ಕಡೆ ಮರಾಠಿ ಅದ.
ಈ ಕಡೆ ಮರಾಠಿ ಅದ,
ಈ ಕಡೆ ಮರಾಠಿ ಭಾಷೆ ಪೈಲಾಲೇಖ ಮರಾಠಿ ನಾಗರಿಕ
ಅದೇ ಅದೇ ದೇವನಾಗರಿ ಮರಾಠಿ.
ಮರಾಠಿ
ದೇವನಾಗರಿ ಮರಾಠಿ.
Okay okay.
ಇಲ್ಲಿಂದ ಗುಡಿ ಕಟ್ಟಿರಿ, ಇಲ್ಲಿಂದ ಗುಡಿ ಕಟ್ಟಿ ಕನ್ನಡ ಶಿಲಾಲೇಖ ದೊಡ್ಡ ಶಿಲಾಲೇಖ ಅಂದ್ರೆ ಐದು ಫೂಟ.
ಹಾಂ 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 ಹಾಂ
ಆ ಶಿಲಾಲೇಖ ಮೇಲೆ ಗುಡಿ ಕಟ್ಟಿ ಗುಡಿ ಸೇವಾ ಸಲುವಾಗಿ ಇಂತಿಷ್ಟು ಜಮೀನು ದಾನ ಮಾಡಿ ಆ ಸೇವಾಧಾರಿಗಳಿಗೆ ಜಮೀನು ದಾನ ಅಂತೇಳಿ ಆ ಲಿಂಗದ ಮೇಲೆ ಉಲ್ಲೇಖ ಮಾಡ್ಯಾರ.
ಹಾಂ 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 ಉಲ್ಲೇಖ ಮಾಡ್ಯಾರ.
ಹಾ ಸಂಗಮ, ಈ ಸಂಗಮ ಸಂಗಮ ವೀಣಾ ಮತ್ತು ಶೀನಾ ಸಂಗಮ ಇದ್ರದಿಂದ ಮಹಾದೇವ ಪಿಂಡ ಅದ ರೀ.
ಹಾಂ, ಒಳಗೆ. ಹಾಂ ಹಾಂ
ಅದಕ್ಕೆ ಸೀ ವೀಣಾ ಭೀಮಾ ಎರಡು ಸಂಗಮ ಅದ ರೀ.
ಹಾಂ
ಅಂದ್ರೆ ಒಳಗಡೆ ಎರಡು ರೂಮ್ ಅದ ರೀ, ಎರಡು ರೂಮದೊಳಗ
ಹಾಂ,
ಲಿಂಗ
ಶಿವಲಿಂಗ
ಎಡಕ ಬಲಕ ಎರಡು ಲಿಂಗ ಅದಾವ.
ಶಿವಲಿಂಗ ಇದು
ಅಚ್ಚಾ ಅಚ್ಚಾ.
ಪೂರ್ವಮುಖಿ ಅವರು.
ಪೂರ್ವ ಪೂರ್ವಮುಖಿ ಅವರು,
ಪೂರ್ವಮುಖಿ. ಹಾ
ಇದು ಮೇನ ಸಂಗಮೇಶ್ವರ ಲಿಂಗ ಉತ್ತರ ಮುಖಿ ಅದ.
ಉತ್ತರಮುಖಿ.
ಹಾ
ಇನ್ನೊಂದು ಸೂರ್ಯನ ಬೆಳಕು ಬೀಳ್ತಾರ ಅಂತ ಹೇಳಿದ್ರು.
ಹಾ, ಸೂರ್ಯಕಿರಣ ಇಪ್ಪತ್ತ ನಾಲ್ಕು ಫೆಬ್ರವರಿ ಒಳಗ ಹುಟ್ಟು ಸೂರ್ಯ ಡೈರೆಕ್ಟ್ ಪಿಂಡಿ ಮೇಲೆ ಬೀಳ್ತಾವ್ರಿ ಕಿರಣ.
ಹಾಂ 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 ಹೌದು. ಹಾಂ ಹಾಂ
ಏಳು ಏಳು ಬಾಗಲದೊಳಗೆ ಇದು ಇಲ್ಲಿ ಟಕ್ಷರ್ ಅದ ನೋಡಿ, ಇದು ದಿಶಾ ಟಕ್ಷರ್ ಅದ.
ಹಾಂ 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 ಹಾಂ
ಸೂರ್ಯ ಉತ್ತರಾಯಣ ದಕ್ಷಿಣ
ಹಾಂ ಹಾಂ ಬದಲಿಸುವಾಗ.
ಬದಲಿಸುವಾಗ
ಹಾಂ
ಇಪ್ಪತ್ನಾಲ್ಕು ಫೆಬ್ರವರಿ
ಹಾಂ ಹಾಂ ಇಪ್ಪತ್ನಾಲ್ಕು ಫೆಬ್ರವರಿ.
ಎರಡು
ಫೆಬ್ರವರಿದಾಗ ಸೂರ್ಯಕಿರಣ ಪಿಂಡ ಮೇಲೆ ಬರ್ತದೆ.
ಹಾಂ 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 ಹಾಂ
ಏಳು ಬಾಗಲ ದಾಟಿ ಕಿರಣ ಅಲ್ಲಿ ಒಳಗೆ ಬರ್ತದೆ.
ಇಲ್ಲಿ ಬರ್ತದೆ ಏಳು ಬಾಗಿಲು ದಾಟಿ.
ಹಾ,
ಅಲ್ಲಿಂದ ಏಳು ಭಾಗ.
ಹಾ ಹಾ ಏಳು ಬಾಗಿಲು ದಾಟಿ ಅಲ್ಲಿ ಪರಮೇಶ್ವರನ ಮೇಲೆ ಬೀಳ್ತದೆ.
ಸೂರ್ಯಕಿರಣ ಬರ್ತದೆ.
ಹಾ ನೋಡಿ ವೀಕ್ಷಕರೇ, ಇದು ಎಂಥ ಅದ್ಭುತ ಚಮತ್ಕಾರ. ಈಗ ಯಾರು ಇಂಥ ಗುಡಿ ಕಟ್ಟಲ್ಲ, ಅವಾಗ ಕಲಾಕಾರರಿದ್ರು. ನೋಡಿ, ಏಳು ಬಾಗಿಲು ದಾಟಿ ಸೂರ್ಯಕಿರಣ ಫೆಬ್ರವರಿ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ನಾಲ್ಕು, ಮುಂದೆ ಸೆಪ್ಟೆಂಬರ್
ಇಪ್ಪತ್ನಾಲ್ಕು ಮೂರು ನಾಲ್ಕು ಸೆಪ್ಟೆಂಬರ್ ತಿಂಗಳ ಮಾಡಿ ಇರ್ತದೆ, ಕಾಣಿಸೋದಿಲ್ಲ.
ಹಾ ಹಾ ಹಾ
ಹಾ, ಸೆಪ್ಟೆಂಬರ್ ತಿಂಗಳಾಗ ಇರ್ತದ ಖರೆ, ಮಾಡಿದ್ದು ಸರಿ ಕಾಣಿಸೋದು.
ಹಾ ಮಾ ಕಾಣಿಸೋದಿಲ್ಲ. Okay okay okay. ಮತ್ತೆ ಇಲ್ಲಿ ವಿಶೇಷತೆ ಏನವ್ರಿ ಗುಡಿಯೊಳಗ?
ಇದು ಒಳಗಿನ ತ್ರಿಕೂಟಾತ್ಮಕ ಮೂರು ಮಂಟಪದ ತ್ರಿಕೂಟ ಅಂದ್ರೆ ಮೂರು ಮಂಟಪದ ಮೂರು ಲಿಂಗ ಸ್ಥಾಪನೆ ಮಾಡುದು.
ಹಾ ಹಾ ಹಾ
ತ್ರಿಕೂಟಾತ್ಮಕ ಇದು ಜುನಾ ಮಂದಿರ ಅದು.
ಜೂನಾ ಮಂದಿರ.
ಮುಂದೆ ಅದೇ ಜುನಾ ಮಂದಿರಕ್ಕೆ ಎರಡು ಕಂಬ ಬಳಸ್ಕೊಂಡು ಪಂಚಕೂಟಾತ್ಮಕ ಮಾಡೋದು.
ಹಾ ಪಂಚಕೂಟ ಮಾಡಿದ್ರಂತ ಇದನ್ನ. ಹಾ ಹಾ ಆಚಾ ಆಚಾ.
ಈ ಸಂಗಮನಾಥ ಪಂಚಕೂಟಾತ್ಮಕ ಮಂದಿರ.
ಇಲ್ಲಿ ಬಾ ಬಸವಂಜನ. ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಕಾಯಕವೇ ಕೈಲಾಸ ಬಸವ ವಚನಗಳನ್ನು ಬರೆದರು. ಇಲ್ಲಿ ಕಾಯಕವೇ ಕೈಲಾಸ ಅಂದ್ರೆ ಬಸವಣ್ಣನ ಪ್ರಭಾವನೂ ಅದ ಇಲ್ಲಿ ಈ ಮಂದಿರದೊಳಗೆ.
ಅದ ಇಷ್ಟೇ ಅಲ್ರಿ, ಬಸವಣ್ಣನೇ ಇಲ್ಲಿ ಕುಂತು ಮಂಗಳವೇಡ ಆಸ್ಥಾನದಾಗಿದ್ದ ಟೈಮ್ದೊಳಗ
ಹಾ ಅದು ಹೇಳ್ರಿ ಗುರುಗಳು ಸ್ವಲ್ಪ ತಡಿ, ಈ ಕಡೆ ಬರ್ರಿ ಗುರು.
ಬಸ್ ಬಸವೇಶ್ವರನು
ಅದು ನೀವು ನಿಂತ ಅದು ಹೇಳ್ರಿ ಕಾಯಕ, ನೀವು ಈ ಕಡೆ ಬರ್ರಿ, ಮಂದಿ ಹೋಗ್ತದ ಅದಕ್ಕೆ.
ಬಸವೇಶ್ವರನು ಬಸವೇಶ್ವರ್ರಿ ಮಂಗಳವೇಡದೊಳಗ ಕ್ಲಾರ್ಕ್ ಅಂತ ಹೇಳಿದ್ರಿ.
ಹಾ ಹಾ ಹಾ
ಆ ಟೈಮ್ದೊಳಗ ಅವ್ರು ಏನು ವಚನ ಸಾಹಿತ್ಯಗಳ ಬರಿತಿದ್ರು, ಪ್ರತ್ಯೇಕ ಒಂದು ವಚನ.
ಹಾ
ಆ ವಚನ ಸಾಹಿತ್ಯಗಳು ಈ ದೇವಸ್ಥಾನಕ್ಕೆ ಇಲ್ಲಿ ಸಮೀಪ ಆತಿತ್ರಿ.
ಹಾ ಹಾ
ಇಷ್ಟು ಹಳೇದು ಸಂಗಮನಾಥನ ಗುಡಿ ಇಲ್ಲಿ ಆಜುಬಾಜು ಇಲ್ಲ.
ಇಲ್ಲ. ಹಾ ಹಾ ಹಾ
ಅದ್ರ ಸಲುವಾಗಿ ಈ ಮಂಗಳವೇಡದಿಂದ ಇಲ್ಲಿ ಬಂದು ಎಲ್ಲ ವಚನ ಸಾಹಿತ್ಯಗಳು ಬರೆದು ಬರೆದು ಅವರಲ್ಲಿ ಡ್ಯೂಟಿ ಮಾಡ್ತಿದ್ರು.
ಡ್ಯೂಟಿ ಮಾಡಿ ಮಂಗಳವೇಡದೊಳಗೆ.
ಮುಂದೆ ಇಲ್ಲೇ ಮಂಗಳವೇಡ ಅಲ್ಲಿಂದ ಪ್ರಮೋಷನ್ ಆದ ಕೂಡಲೇ ಅಲ್ಲಿಂದ ಬಸವ ಕಲ್ಯಾಣಕ್ಕೆ ಇದ್ದದ್ದು.
ಹಾ ಹಾ ಬಸವ ಕಲ್ಯಾಣಕ್ಕೆ ಅಲ್ಲಿ ಹೋದರು. ನೋಡಿ ವೀಕ್ಷಕರೇ, ಇಲ್ಲಿ ಬಸವಣ್ಣವರು ಬಂದು ಕುಂತು ವಚನಗಳ ಬರೆದಂತ ಪ್ರತೀತಿ ಅಂತ ಹೇಳ್ತಾರೆ ಗುರುಗಳು. ಹಾ ನೋಡಿ, ಇದು ಎಂಥ ಅದ್ಭುತ ಸ್ಥಾನ ಇದು. ಈಗ ಶ್ರಾವಣದ ಸ್ವಲ್ಪ ಹೊರಗೆ ರೆನೋವೇಷನ್ ನಡೆದಿದೆ, ಸ್ವಲ್ಪ ಗದ್ದಲ ಡಿಸ್ಟರ್ಬೆನ್ಸ್ ಬರ್ತದೆ, ಕ್ಷಮಿಸಿರಿ. ಇವಾಗ ಶ್ರಾವಣದ ಭಕ್ತರು ಭಯಂಕರ, ಶ್ರಾವಣ ಸೋಮವಾರ ಇದೆ, ಎರಡನೇ ಸೋಮವಾರ, ಅದಕ್ಕೆ ಬರ್ತಾ ಇದ್ದಾರೆ ಭಕ್ತರು, ಕ್ಷಮಿಸಬೇಕು ನಮಗೆ. ಬಸ್
ಇದು ಒಂದು ಶಿವಲಿಂಗ, ಪಂಚಲಿಂಗ ಪರಮೇಶ್ವರ, ಪಂಚಲಿಂಗ ಪರಮೇಶ್ವರ ಹತ್ರ ಪಂಚಮಹಾಭೂತದ ಒಂದು ಪ್ರತೀಕ ಅದ ಇದು. ಇದು ಜಲಾರಿ ತೆಳಗಿಂದು, ಆ ಮ್ಯಾಗ ಇದು ಮ್ಯಾಗ ಪಿಂಡ. ಈ ಒಂದೇ ಪಿಂಡಿನೊಳಗ ಇದು ಪಿಂಡ ಅದಾವ್ರಿ. ಇದು ಒಂದ, ಎರಡು, ಮೂರು, ನಾಲ್ಕು, ಇದು ಒಂದು ಐದು. ಒಂದೇ ಲಿಂಗ ಇದ್ರ ಮೇಲೆ ಪಿಂಡಿನ ಮೇಲೆ ಐದು ಪಿಂಡ ಇದ್ದುದು ಒಂದೇ ಲಿಂಗ ಅದ ರೀ, ಏಕಮೇವ.
ಇದು ಅನ್ನಪೂರ್ಣಾದೇವಿ ಅಂತೇಳಿ. ಈ ಅನ್ನಪೂರ್ಣಾದೇವಿ ಈ ಸಂಗಮನಾಥಕ್ಕೆ ಬಂದ ಎಲ್ಲ ಪರ್ಯಟನ ಭಕ್ತ ಜನರು ಇಲ್ಲಿ ದೇವಿಗೆ ಒಂದು ವಂದನೆ, ಒಂದು ಉಡಿ ತುಂಬೋ ಕಾರ್ಯಕ್ರಮ ಎಲ್ಲ ಮಾಡಿ ದರ ವರ್ಷದಾಗ ಮಹಾ ಮಾನವಮಿ ಟೈಮ್ದೊಳಗೆ ಒಂಬತ್ತು ದಿವಸ ಇಲ್ಲಿ ಉತ್ಸವ ಆಗ್ತದೆ ಅನ್ನಪೂರ್ಣ ಮಂದಿರ. ಈ ಎಲ್ಲ ಕಟ್ಟಡ ನಡೆದ್ರಿಂದ, ಬಾಂಧಕಾಮ್ ನಡೆದ್ರಿಂದ ಸ್ವಲ್ಪ ಇಲ್ಲೇ ಇದು ಸ್ಥಾಪನೆ ಮಾಡಿ ಇದಿನ ಏನ ಬಾಂಧಕಾಮ್ ಆಗೋದೈತ್ರಿ ಇದು.
ಊಟ ಆಗೇದ್ರಿ?
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ದಾ ಮುಲಿತನ ಹೋಗಿ ಬರ್ರಿ.
ಇಲ್ಲಿಂದಲ್ರಿ ಲಿಂಗ
ಅದು ಲಿಪಿ ಐತ್ರಿ, ಲಿಪಿ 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 ಕಲ್ಲ ಅದ ಅಲ್ಲಿ ಒಯ್ದಿಟ್ಟದ.
ಬರ್ದುದಿದ್ದು ಎಲ್ಲ. ಇಲ್ಲಿ ಒಂದು ಅದೇ.
ಏನಿತ್ರಿ?
ಲಿಪಿ ಲಿಪಿ ಹಳೆಗನ್ನಡದೊಳಗೆ ಲಿಪಿ ಕಲ್ಲ ಅದ ರೀ.
ಮತ್ತೆ ಅಲ್ಲಿ ಆ, ಉ-
ಸುತ್ತುಕೊಟ್ಟಿದ್ ಪರಿಚಯ ಆದ ಬಳಿಕ ಇದೊಂದು ಬಾಗಿಲು ಕೂತಂದ್ರ
ಹಾಂ, ಇನ್ನ ಮೂ ಎರಡು ವರ್ಷ ಹೋಗ್ತದ್ರಿ ಇದ್ರ ಕೆಲಸ.
ಹೌದಲ್ರಿ, ಸುಧಾರಣೆ ಜೀವನ.
ಎರಡು ಇದೆಲ್ಲ ಪೂರ್ಣ ಪರಿಚಯ ಹಾಕೋದ್ರಿ ಕಲ್ಲಿಂದು.
ಅಚ್ಚಾ ಅಚ್ಚಾ.
ಪರಿಚಯ ಹಾಕಿ ಇದ್ರ ಮ್ಯಾಲೆ ಮತ್ತೆ ಡಿಸೈನ್ ಬರ್ತದ್ರಿ.
ಡಿಸೈನ್ ಬರ್ತದೆ.
ಹಾಂ, ಡಿಸೈನ್ ಬಂದು ಇನ್ನೂ ಮುಗುದಿಲ್ರಿ ಇದು ಕೆಲಸ.
ಹಾಂ ಹಾಂ. ಅದೇ ಅದೇ ಅದೇ.
ಹಾಂ,
ಹಾಂ ಹಾಂ.
ನಾ ಯಾವಾಗಲೂ ಕಂಪ್ಲೀಟ್ ಆಗಿಲ್ರಿ, ಯಾವಾಗಲೂ ಗಾಡಿ ಕಂಪ್ಲೀಟ್ ಆಗಿಲ್ಲ ಇದ್ರ.
ಅದೇ ಅದೇ ಏ ಎಲ್ಲ ದೊಡ್ಡ ರೀ ಮೊದಲು ಇವೆಲ್ಲ ಆಗ್ಬೇಕಂದ್ರೆ ಸಾದಾ ಮತ್ತು ಒಂದು ಮನೆ ಒಂದು ಮನೆ ಕಟ್ಬೇಕಾದ್ರೆ ಮೂರ್ನಾಲ್ಕು ವರ್ಷ ತೋತಾರೆ ಗೌಂಡರು ಮತ್ತೆ ಹ್ಯಾಂಗ?
ಇದು ನಾಲ್ಕನೇ ವರ್ಷ ಚಾಲು ಅದ ರೀ ಇದು.
ಹೌದಲ್ರಿ?
ಹಾಂ ಹಾಂ, ಇದು ಹೊರಗಡೆ ಪುರಾತತ್ವ ಏನು ಕಟ್ಟಡ ಮಾಡ್ಯಾರಲ್ರಿ ಅವ್ರು, ಹೊರಗಡೆ ಮಹತ್ವ ಕೊಟ್ಟಿಲ್ಲ.
ಹಾಂ, ಅದೇ ರೀ. ಅದ್ರ ಬಗ್ಗೆ ಸ್ವಲ್ಪ ಹೇಳಿ. ಹ್ಞೂ. ಹಾಂ ಹಾಂ
ಹೊರಗಡೆ ಗುಂಡು ಕಲ್ಲ, ಗುಂಡು ಕಲ್ಲಿಲೆ ಹೊರಗಡೆ ಕಟ್ಟಿದ್ರಿ, ಒಳಗೆ ಅವರು ಮಹತ್ವ ಕೊಟ್ಟಾರ.
ಹಾಂ ಹಾಂ ಹಾಂ
ಕಾಲ ದೇವಾಲಯಗಳಿಗೆ ಕಟ್ಟಡ ಗಡೈ ಕೋರಿ ಕೆಲಸ ಒಳಗಡೆ ಮಾಡಿ ಹೊರಗಡೆ ಸುಮ್ಮ ಗುಂಡು ಕಲ್ಲಿಂದು ಗುಂಡು ಕಲ್ಲಿಂದು ಇಂಥದ್ದು ಇದೆಲ್ಲ ಗಾಡಿ ಕಟ್ಟಿದ್ರಿ.
ಹಾಂ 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 ಹಾಂ
ಆಮ್ಯಾಗ ನಮ್ಮದು ಊರಾನವರು ಇದು ಗುಂಡು ಕಲ್ಲಿಂದು ಬೇಡ ಅಂದ್ಕೇರಿ ಬಿಜಾಪುರ ಕಲ್ಲು ತರಿಸಿ ಇದು ಹತ್ತೊಂಬತ್ತು ನೂರ ತೊಂಬತ್ತೆಂಟರಾಗ ಪೂರ್ತಿ ಮಾಡಿ ಇಷ್ಟೇ ಮಾಡಿದ ಬಳಿಕ ಮುಂದೆ ಪುರಾತತ್ವ ಬಂದು ತಲೆ ಹಾಕ್ತಾರೆ.
ಹಾಂ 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 ತೊಂಬತ್ತೆಂಟು ಇದೆಲ್ಲ ಪೂರ್ತಿ ಮಾಡ್ಯಾರ.
ಇಲ್ಲಿ ಪುರಾತತ್ವ ವಿಭಾಗ ಖಾತೆ ಬಂದು ತಲೆ ಹಾಕಿದ ಬಳಿಕ ಈಗ ಮುಂದಿಂದೆಲ್ಲ
ಹಾಂ ಮುಂದಿಂದೆಲ್ಲ ನಡೀತದೆ
ಮುಂದಿಂದೆಲ್ಲ ಅವ್ರ ಪುರಾತತ್ವ ವಿಭಾಗದ ಅವ್ರ ಮಾರ್ಫತೆ ನಡೆದದ್ರಿ ಈಗೆಲ್ಲ.
ನಡೆದ
ಹಾ, ಇದನ್ನು ಎಲ್ಲ ಮುಂದಿಂದೆಲ್ಲ ಗುಂಡು ಕಲ್ಲಿಂದ ಐತ್ರಿ.
ಗುಂಡು ಕಲ್ಲಿಂದ ಐತೇನ್ರಿ ಇದೆಲ್ಲ?
ಹಾ, ಒಳಗಡೆ ದೊಡ್ಡ ಕಲ್ಲ, ಕೋರಿ ಕಲ್ಲಾಗ ಒಳಗಡೆ, ಹೊರಗಡೆ ಎಲ್ಲ ಗುಂಡು ಕಲ್ಲ.
ದೊಡ್ಡ ಕಲ್ಲ, ಹಾಂ, ಹೊರಗೆಲ್ಲ ಗುಂಡು ಕಲ್ಲ. ಅದನ್ನು ತೆಗೆದು ಎಲ್ಲ ಕುರಾಯಿಸಿ ಮಾಡಿ.
ಹಾ ಹಾ ಮಾಡ್ಯಾರ. ಇದು ಹರಿಹರೇಶ್ವರ ಮಂದಿರ ರೀ. ಈ ಹರಿಹರೇಶ್ವರ ಮಂದಿರ ಇದು ಮುಖಮಂಟಪ. ಈ ಮುಖಮಂಟಪ ಈ ಮುಖಮಂಟಪದೊಳಗ ಲಕ್ಷ್ಮಿ ಮತ್ತು ಭೈರವಿ ಇವೆರಡು ಮೂರ್ತಿಗಳು ಸ್ಥಾಪನೆ ಮಾಡಿದಾರೆ. ಲಕ್ಷ್ಮಿ ಮತ್ತು ಭೈರವಿ ಎರಡು ಮೂರ್ತಿಗಳು ಸ್ಥಾಪನೆ ಮಾಡಿ ಇಲ್ಲಿ ಮೇಲ್ಗಡೆ ಮೇಲ್ಗಡೆ ಇದು ಮ್ಯಾಗ ಮೇಲ್ಗಡೆ ಜುಮ್ಮರ್ದೊಳಗ ಕಾಲಿಯಾ ಮರ್ದನ, ಶ್ರೀಕೃಷ್ಣ ಸಮುದ್ರದೊಳಗ ಆ ಕಾಲಿಕಾ ಕಾಲಿಯಾ ಅಂತ ಒಬ್ಬ ದೊಡ್ಡ ಸರ್ಪಿನ ಒಂದು ಮರ್ದನ ಮಾಡೋ ಟೈಮ್ದೊಳಗ ಕಾಲಿಯಾ ಮಾಡೋದು ಮರ್ದನ ಮಾಡೋದು ಇದು ಜುಮ್ಮರ್ ಅದ. ಈ ಹರಿಹರೇಶ್ವರ ಅಂದ್ರೆ ಒಂದು ಗರ್ಭದೊಳಗ ಶಿವಲಿಂಗ ಮತ್ತು ಇನ್ನೊಂದು ಗರ್ಭಗೃಹದೊಳಗ ವಿಷ್ಣುನ ಮೂರ್ತಿ. ಶಿವಲಿಂಗ ಮತ್ತು ವಿಷ್ಣುನ ಮೂರ್ತಿ ಇದ್ದರಿಂದ ಶಿವ ಮತ್ತು ವಿಷ್ಣು ಹರಿ ಹರ, ಅದ್ರ ಸಲುವಾಗಿ ಈ ದೇವಸ್ಥಾನದ ಹೆಸರು ಹರಿಹರೇಶ್ವರ ಮಂದಿರ ಅಂತೇಳಿ, ಹರಿಹರೇಶ್ವರ ಗುಡಿ ಅಂತೇಳಿ ಹೆಸರು ಬಿದ್ದದೆ. ಇಲ್ಲಿ ಈ ಗುಡಿಯೊಳಗ ಹೆಚ್ಚಾನ್ ಹೆಚ್ಚ ಶ್ರೀಕೃಷ್ಣ ಒಂದು ಅವತಾರದ ಎಲ್ಲ ಇಲ್ಲಿ ಜುಂಬರ್ದೊಳಗ ಟಕ್ಷರ್ಗಳು ತೊಗೊಂಡಾರ, ಅಂದ್ರೆ ಮೂರ್ತಿಗಳು. ಇದು ಶ್ರೀಕೃಷ್ಣಂದು ಗೋಪಿಯ ಸ್ತ್ರೀಯರು ಕೂಡ ಕೂಡಿ ತೆಗೆದುದು ಶ್ರೀಕೃಷ್ಣಂದು, ಎಲ್ಲರೂ ಕೂಡ ಕೂಡಿ ತೆಗೆದುದು ಶ್ರೀಕೃಷ್ಣನ ಮೂರ್ತಿ ಅದಾರೆ. ಅಂದ್ರೆ ಎಲ್ಲಕ್ಕಿಂತ ಮಹತ್ವ ಅಂದ್ರೆ ಇದು ಬಹುಮುಖಿ ಶ್ರೀಕೃಷ್ಣ ಅಂತ ಹೇಳಿ. ಒಂದು ಮುಖ ಅದ, ಐದು ಶರೀರ ಅದ. ಯಾ ಒಂದು ಮುಖ ಮತ್ತು ಐದು ಶರೀರ, ಒಂದೊಂದು ಶರೀರಕ್ಕೆ ಟಚ್ ಆಗಿ ಕಾಣಿಸ್ತದ. ಐದು ಶರೀರಕ್ಕೆ ಒಂದೇ ಮುಖ. ಯಾವ ರೀತಿ ರೌಂಡ್ ಹಾಕಿ ನೋಡಿದ್ರೆ ಐದು ಮುಖ, ಐದು ಶರೀರಕ್ಕೆ ಒಂದೇ ಮುಖ ಟಚ್ ಆಗಿ ಕಾಣಿಸ್ತದೆ. ಇದು ಬಹು ಬಹುರೂಪಿ ಶ್ರೀಕೃಷ್ಣ ಅಂತೇಳಿ ರೌಂಡ್ ಮಾಡ್ತೀವ್ರಿ.
नारळ कुठं फोडायचं बाहेर?
तिथं ಆತ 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 ಬಾहेर ಪೋಡ ಆಯ್ ಬಗ ಪೋಡ್ನಾರ. ಇದು ತೋರಿ, ಇದು ದುಂಬರ್ ತೋರಿ, ಪೂರ್ಣ ಬಾಗಲ ಇದು ಟಕ್ಷರ ಪೂರ್ಣ ಬಾಗಿಲುಗಳದು. ಒಳಗಡೆ ಬರ್ರಿ. ಇದು ಸಭಾರಂಗ ಮಂಟಪ ಅಂತ ಹೇಳಿ ಇಲ್ಲಿ ಎಲ್ಲ ನೃತ್ಯ ಅಂತ ಹೇಳಿ ನೃತ್ಯ, ಗಾಯನ, ವಾದ್ಯ, ಬಡಿದು ಬಾರಿಸೋದು ಎಲ್ಲ ಭಾರವಾಕ ಅಂದ್ರೆ ವಜ್ಜಿ ಹೊರದು ಹಿಂಗೆ ಎಲ್ಲ ದೃಶ್ಯಗಳು ತೊಗೊಂಡಾರೆ. ರೌಂಡ್ ತೋರಿ ಪೂರ್ಣ ಮ್ಯಾಗಿನ ಹಿಡಿದು ಕೆಳಗಡೆ ಪೂರ್ಣ ರೌಂಡ್. ಸಾವಕಾಶ ತೋರಿ, ಸಾವಕಾಶ. ಇದು ಅಸ್ತಿಕ್ ಮುನಿ ಕಾಳ ಭೈರವ ಅಂತೇಳಿ ಮೂರ್ತಿ. ಎರಡೂ ಕಡೆ ಸರ್ಪ ಮತ್ತು ಇದು ನಡ್ಬಾರ್ಕ್ ಮೂರ್ತಿ. ಅಸ್ತಿಕ್ ಮುನಿ ಕಾಳ ಭೈರವದ ಒಂದು ಪ್ರತೀಕ ಅದ, ಇದು ಒಂದು ಮೂರ್ತಿ ಅದ. ಇದು ಮೊಘಲ್ ಕಾಲದಾಗ ಈ ಗುಡಿ ಮೇಲೆ ಆಕ್ರಮಣ ಆಗಿ ಇವೆಲ್ಲ ಮೂರ್ತಿ ಧ್ವಂಸ ಮಾಡ್ಯಾರ. ಬರ್ರಿ ಹಿಂಗದ. ಇದು ಪರಮಾತ್ಮ ಲಿಂಗನ ಗರ್ಭಗೃಹ ಅಂತೇಳಿ ಇದು ಕರೀತಾರೆ. ಆಗಲ್ಲ ತಕ್ಷಣ. ಶಿವ ಮತ್ತು ವಿಷ್ಣುನ ಒಂದು ಗರ್ಭಗೃಹದಲ್ಲಿ ಇದು ಮುರಳೀಧರ, ಮುರಳೀಧರ ಅಂದ್ರೆ ಗಣಪತಿ, ಗಣಪತಿ ಒಂದು ಮೂರ್ತಿ ಇತ್ತು. ಇದೆಲ್ಲ ಧ್ವಂಸ ಮಾಡ್ಯಾರ. ಇದು ಸೊಂಡಿ ಅಥವಾ ಹೊಟ್ಟೆ ಇದು ಒಡೆದು ಧ್ವಂಸ ಮಾಡ್ಯಾರ ಮೊಘಲ್ ಕಾಲದೊಳಗೆ. ಮಧ್ಯದೊಳಗೆ ಇದು ಶಿವನ ಭಾಗ, ಇದು ವಿಷ್ಣುವಿನ ಭಾಗ. ಬರ್ರಿ, ಇದು ವಿಷ್ಣುವಿನ ಒಂದು ದೇವಾಲಯ. ಇದು ವಿಷ್ಣುವಿನ ದೇವಾಲಯ, ವಿಷ್ಣುವಿನ ಮೂರ್ತಿ, ಇವು ಶ್ರೀಕೃಷ್ಣನ ಮೂರ್ತಿ, ಇದು ಗರ್ಭಗೃಹ. ಇದೆಲ್ಲ ಬಿದ್ದುದಿತ್ತು, ಪ ಎಲ್ಲ ನಾಶ ಆಗಿತ್ತು. ಈಗ ಪುರಾತತ್ವ ವಿಭಾಗದ ಕಡೆಯಿಂದ ಇದೆಲ್ಲ ಸುಧಾರಣೆ ನಡೆದದ. ಈಗ ಸ್ವಲ್ಪ ಕೆಲಸ ಆಗ್ಯದ, ಇನ್ನೂ ಕೆಲಸ ನಡೆದದ. ಇವರೆಲ್ಲ ಮಾತಾಡ್ತೀನಿ.
ಈ ಹರಿಹರೇಶ್ವರದ ಒಂದು ಹೊರಗಿನ ಭಾಗ, ಈ ಹರಿಹರೇಶ್ವರದ ದೇವಾಲಯದ ಒಂದು ಹೊರಗಿನ ಭಾಗ ಡಿಸೈನ್, ಪೂರ್ಣ ಸಂಪೂರ್ಣ ಹೊರಗಿನ ಭಾಗ ಡಿಸೈನ್. ಭಾಗದೊಳಗೆ ದಕ್ಷಿಣ ದಿಶಾಕ್ಕೆ ಹೋಗ್ಯದ. ಆಮ್ಯಾಗ ಭೀಮಾ ಆಚೆ ಕಡೆ ದಂಡೆ ಕರ್ನಾಟಕ ಇಂಡಿ ತಾಲೂಕ, ಶೀನಾ ಆಚೆ ಕಡೆ ದಂಡೆ ಮಹಾರಾಷ್ಟ್ರ ಅಕ್ಕಲಕೋಟೆ ತಾಲೂಕ, ಶೀನಾ ಈಚೆ ಕಡೆ ದಂಡೆ ಸೋಲಾಪುರ ತಾಲೂಕ, ದಕ್ಷಿಣ ಸೋಲಾಪುರ ತಾಲೂಕ.
ವಿಶೇಷ ಮಹತ್ವ ಏನಂದ್ರೆ, ಈ ಗುಡಿ ಕಟ್ಟಡ ಆಗೋ ಮುಂದೆ ಹಳೆಗನ್ನಡದೊಳಗೆ ಹಳೆಗನ್ನಡದೊಳಗೆ ಶಿಲಾಲೇಖ ಅಂತ ಹೇಳಿ, ಇದು ಕನ್ನಡ ಭಾಷೆದೊಳಗೆ ಮೊದಲು ಶಿಲಾಲೇಖ ಅಂತ ಹೇಳಿ ಇದು ಗುಡಿದು ವರ್ಣನೆ ಮಾಡ್ಯಾರ. ಈ ಗುಡಿ ಕಟ್ಟಿ ಈ ಗುಡಿ ಒಂದು ನಿರಂತರವಾಗಿ ಸೇವಾ ನಡೀಲಿ ಅಂತ ಹೇಳಿ ಜಮೀನುಗಳ ದಾನ ಮಾಡಿ ಈ ಮಂದಿರ ಸೇವಾ ಸಲಕ, ಪೂಜಾ ಅರ್ಚನಾ ಸಲಕ ಜಮೀನುಗಳ ದಾನ ಮಾಡಿ ನಿರಂತರವಾಗಿ ಸೇವಾ ನಡೀಲಿ ಅಂತೇಳಿ ಈ ಎಷ್ಟೇ ಕಾಲಖಂಡದೊಳಗೆ ಈ ಮಂದಿರ ಕಟ್ಟ್ಯದ, ಎಷ್ಟು ಜಮೀನು ದಾನ ಕೊಟ್ಟಾರ, ಯಾರು ಪೂಜಾ ಅರ್ಚಕ್ ಕೊಟ್ಟಾರ, ಅದ್ರದ್ದು ಇದ್ರದ್ದು ಪೂರ್ಣ ಹಳೆಗನ್ನಡದೊಳಗೆ ಈ ಶಿಲಾಲೇಖದೊಳಗೆ ಉಲ್ಲೇಖ ಅದ.
ವೀಕ್ಷಕರೇ, ಇವತ್ತು ಇವರಿಬ್ಬರು ಮಹನೀಯರು ಗುರುಗಳು ಮತ್ತು ಮಲ್ಲಿಕಾರ್ಜುನ್ ಸರ್, ಇವರು ಮ್ಯಾನೇಜ್ ಮ್ಯಾನೇಜರ್ ಅಲ್ಲ ಸರ್, ಮ್ಯಾನೇಜರು, ಇವರು ಗುಡಿ ಪೂಜಾರಿ ಗುರುಗಳು.
ಹಾಂ ರೀ.
ನಿಮ್ಗೆ ಆಗಾಗಲೇ ಇವ್ರು ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ ನಾನು. ಇವತ್ತೆಲ್ಲ ಸಂಗಮೇಶ್ವರ ದೇವಸ್ಥಾನ, ಇಲ್ಲಿ ಇತಿಹಾಸ ಮತ್ತು ಹರಿಹರೇಶ್ವರ ದೇವಸ್ಥಾನ ಎಲ್ಲನೂ ತಿರುಗಾಡಿ ತೋರಿಸ್ಯಾರ. ಎಲ್ಲ ಇತಿಹಾಸ ಗೊತ್ತದ. ಇಲ್ಲಿ ಲೋಕಲ್ ಪೂಜಾರಿ ಎಷ್ಟು ವರ್ಷ ಆಯ್ತು ಸರ್ ಒಂದು ತಾವು ಮಾಡಕತ್ತು?
ನಾವು ಮಾಡ್ಲಕತ್ತು ನಮ್ಗೆ ಅರವತ್ತು ವರ್ಷ ಆಯ್ತು.
ಅರವತ್ತು ವರ್ಷದಿಂದ ಇಲ್ಲಿ ಅದರ ಪೂಜಾರಿಯಾಗಿ ಇವರು. ಮತ್ತು ಇವ್ರಿಗಿಂತ ಹೆಚ್ಚು ಇತಿಹಾಸ ಯಾರಿಗೆ ಗೊತ್ತಿರ್ತದೆ ಹೇಳ್ರಿ? ಹಾ, ಮಲ್ಲಿಕಾರ್ಜುನ್ ಸರ್ ಇಲ್ಲೇ ಮ್ಯಾನೇಜರ್ ಆಗಿ ಹನ್ನೆರಡು ವರ್ಷ ಆಯ್ತಲ್ಲ ಸರ್, ಹನ್ನೆರಡು ವರ್ಷ. ಅವರಿಂದೆಲ್ಲ ನಾವು ವಿಚಾರ ತಗೊಂಡು ಇದನ್ನ ಮಾಡಿದೆವು. ದಯಮಾಡಿ ವೀಕ್ಷಕರಲ್ಲಿ, ಇಲ್ಲಿ ಬಹಳ ಪುಣ್ಯಕ್ಷೇತ್ರ ಇದೆ. ನೀವು ಶ್ರೀಶೈಲಕ್ಕೆ ಏನು ಹೋದ್ರಿ ಅಷ್ಟೇ ಪುಣ್ಯ ಇಲ್ಲಿ ಬರುತ್ತೆ. ಇಲ್ಲಿ ಬಹಳ ಮಹತ್ವದ ಒಂದು ಇದು ಒಂದು ಲಿಂಗ ಇಲ್ಲಿ ನಿಮ್ಗೆ ತೋರಿಸಿದ್ದೀನಿ ಈಗಾಗಲೇ. ಆ ಲಿಂಗದೊಳಗೆ ಮೂರ್ನೂರ ಐವತ್ತೊಂಬತ್ತು ಅರವತ್ತು ಶಿವನ ಮೂರ್ತಿಗಳವ. ಎಲ್ಲ ಗುರುಗಳು ತೋರ್ಸ್ಯಾರ, ಅದ್ರ ಪರಿಚಯ ಅದ. ಅದಕ್ಕೆ ಮುಖ್ಯ ನೀವು ಬಂದು ನಮಸ್ಕಾರ ಮಾಡಿದ್ರಿ ಅಂದ್ರೆ ಒಂದು ವರ್ಷದ ಯಾವ ಒಂದು ವರ್ಷ ಪೂಜೆ ಮಾಡುವುದಿಲ್ಲ, ಅದು ಒಂದೇ ಸಲ ನೀವು ಪೂಜೆ ಮಾಡಿದ್ರೆ ಪುಣ್ಯ ಆಗ್ತದ ಅದು. ಹಾ, ಅಷ್ಟು ಅದ್ಭುತ ಅದ. ಬನ್ನಿ ಇಲ್ಲಿ ಶ್ರಾವಣದೊಳಗೆ ಬಹಳ ಗದ್ದಲಿತ್ತು. ಕೆಲವೊಂದು ವ್ಯತ್ಯಯಗಳು ನಿಮ್ಗೆ ಧ್ವನಿಯೊಳಗೆ ಬಂದಿರ್ಬಾರ್ದು, ಕ್ಷಮಿಸಿ. ನಾ ಮುದ್ದಾಮ್ ಶ್ರಾವಣ ದರ್ಶನ ತಗೋಬೇಕತ್ತೆ ಬಂದೀನಿ ನಾ ಇಲ್ಲಿ ಶ್ರಾವಣದೊಳಗೆ. ಭಾಳ ದಿವಸದ ಆಸೆ ಇತ್ತು ಮಾಡ್ಬೇಕು ಮಾಡ್ಬೇಕಂತ. ಇವತ್ತು ಇವರಿಬ್ಬರಿಗೆ ಕೋಟಿ ಕೋಟಿ ಧನ್ಯವಾದಗಳು ನಮ್ಮ ಯೂಟ್ಯೂಬ್ ವತಿಯಿಂದ. ಹಾ, ಅದಕ್ಕೇನದ ದಯಮಾಡಿ ಇದನ್ನು ನಿಮ್ಗೆ ಲೈಕ್ ಆದ್ರೆ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ತಿಳ್ಕೊಂಡು ತಮ್ಮ ಅಗದಿ ಕಳಕಳಿಯಿಂದ ವಿನಂತಿ ಹೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಹಾಂ, ಮತ್ತೆ ಬೇರೆ ವಿಡಿಯೋದೊಳಗೆ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು. ಜೈ ಮಹಾರಾಷ್ಟ್ರ, ಜೈ ಕರ್ನಾಟಕ, ಜೈ ಹಿಂದ್. ನಮಸ್ಕಾರ.